ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗಾಗಿ 23 ದಿನದ ಧರಣಿ ಸತ್ಯಾಗ್ರಹ ಸ್ಪಂದಿಸದ ಜಿಲ್ಲಾಡಳಿತ ನೀತಿ ವಿರೋಧಿಸಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬೊಬ್ಬೆ ಹೊಡೆಯುವ ಮೂಲಕ ವಿನೂತನ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಯಂಪಳ್ಳಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ 23 ದಿನಗಳಿಂದ ನಿರಂತರವಾಗಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಶಾಂತಿಯುತವಾಗಿ ಹೋರಾಟ ನಡೆಸ್ತಿದ್ದಾರೆ. ತಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗಾಗಿ ಈಗ ಜಿಲ್ಲಾಧಿಕಾರಿಗಳಿಗೂ ಎರಡು ಮೂರು ಸಲ ಮನವಿ ಕೊಟ್ಟಿವಿ, ADC ಅವ್ರಿಗೆ ಕೊಟ್ಟಿವಿ, ಪ್ರಿಯಾಂಕಾ ಸಾಹೇಬ್ರಿಗೆ ಕೊಟ್ಟೆವು, ಶರಣ್ ಪ್ರಕಾಶ್ ಪಾಟೀಲ್ ಕೊಟ್ಟೆವು. ಇಷ್ಟೆಲ್ಲ ಮಂದಿ ಕೊಟ್ಟರು ಕೂಡ ಈ ಹೊರಗುತ್ತಿಗೆ ನೌಕರರಂದ್ರೆ ಮನುಷ್ಯರು ಯಾರ ಇಲ್ಲ ಅಂತ ಜಿಲ್ಲಾಡಳಿತ ಗೊತ್ತಾಗ್ತಾ ಇಲ್ಲ. ಮಧ್ಯೆ ನಡವಳಿಕೆ DC ಅವರು ಚುನಾವಣೆಗೆ ಹೋಗ್ತೀವಿ ಅಂತ ಹೋದ್ರು, 10 ದಿವಸ ಹೋದ್ರು, ಬಂದರು, ನಿನ್ನ ಬಂದರು, ಮತ್ತೆ ಹೋದ್ರು. ಹಿಂಗೆ ಹೋಗ್ಲಿ ಅವ್ರು ಎಷ್ಟು ಅಂದ್ರೇನು ನಾವು ಮನುಷ್ಯರಂತ ತಿಳ್ಕೊಳ್ಳಿ ಅಂತ ನಮಗೆ ಒಂದು ಗೊಬ್ಬಿ ಹಿಡೋ ಮೂಲಕ ಜಿಲ್ಲಾಡಳಿತ ನಮ್ಮ ಪಾಲಿಗೆ ಈ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಪಾಲಿಗೆ ಸತ್ತದಂತೇಳಿ ನಾವು ಘೋಷಣೆ ಮಾಡ್ತೀವಿ. ಘೋಷಣೆ ಮಾಡಿ ಇವತ್ತು ನಾವು ಹೊಯ್ಕೊಂಡಿದ್ದೇವೆ, ಗೊಬ್ಬಿ ಹೊಡೆದಿದ್ದೆವು. ಇದಕ್ಕೂ ಕೇಳಿಲ್ಲ ಅಂದ್ರೆ ಮುಂದೆ ಬೇರೆ ರೂಪದಾಗ ಉಗ್ರವಾದ ಹೋರಾಟ ನಾವು ಪ್ರಾರಂಭ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಕನಿಷ್ಠ 31,000 ಅಂದ್ರೆ ನೀವು ಆಸ್ತಿ ಕೇಳತ್ತಿಲ್ಲ. ಈ ಕಳೆದ 3 ವರ್ಷ ಹಿಡಿದು ಸ್ಯಾಲ್ರಿ ಹೆಚ್ಚಿಗೆ ಮಾಡಿಲ್ಲ. ಈ ಸರ್ಕಾರಕ್ಕೆ ನಾಚಿಕೆ ಬರಬೇಕು, ಸಿದ್ದರಾಮಯ್ಯನ ಸರ್ಕಾರಕ್ಕೆ. ಇವತ್ತ 31,000 ಅಂದ್ರೆ ಮಾರಿ ತಪ್ಸೋದು, ವಾರಕ್ಕೊಂದು ರಜೆ ಕೊಡೋದು ಮಾರಿ ತಪ್ಸೋದು. ಬೀದರ್ ಕೋಪರೇಟಿವ್ ಮಾದರಿಯಲ್ಲಿ ಸ್ಯಾಲ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ದೆವು. ಇವತ್ತಲ್ಲಿ 12 ವರ್ಷ ಹಿಡಿದು ಅಲ್ಲಿ ಸ್ಯಾಲ್ರಿ ಕೋಪರೇಟಿವ್ ಸೊಸೈಟಿ ಮೂಲಕ ಕೊಡ್ತಾರೆ. ಎಲ್ಲಿ ಯಾವ ಕಾರ್ಮಿಕರಿಗೆ ಅನ್ಯಾಯ ಆಗಿಲ್ಲ. ಅದು ಗುಲ್ಬರ್ಗದಲ್ಲೂ ಕೂಡ ಮಾಡ್ರಿ ಅಂತ ಹೇಳ್ತಾ ಇದ್ದೆವು. ಆದ್ರೆ ಇವ್ರು ಮಾರಿ ತಪ್ಪಿಸಿ ಓಡಾಡ್ಲಕ್ಕೆ ಶುರು ಮಾಡ್ಯಾರ. ಅಂದ್ರೇನು, ಇವರಿಗೆ ಬೆಣ್ಣೆ ಬೇಕಾಗ್ಯದ, ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ಬೆಣ್ಣೆ ಬೇಕು ಹೊರತಾಗಿ ಬಡವರು ಬೇಕಾಗಿಲ್ಲ. ಇವತ್ತ ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಪ್ರತಿ ವರ್ಷನೂ ಕೂಡ ಲಕ್ಷ ಗಂಟ್ಲೆ ಹಣ ಇವರು ಮಾಮೂಲಿ ವಸೂಲಿ ಮಾಡ್ತಾರೆ. ಆ ಮ್ಯಾನ್ ಪವರ್ ಏಜೆನ್ಸಿ ಹೋಗಿ ಕೋಪರೇಟಿವ್ ಸೊಸೈಟಿ ಐತಂದ್ರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಸ್ಯಾಲ್ರಿ ಕೊಡಬೇಕಾಗ್ತದೆ. ಅದಕ್ಕಾಗಿ ಅದು ಮಾಡದೆ ಅಂದ್ರೆ ನಮ್ಗೆ ಏನು ಸಿಗಲ್ಲ ಅಂತೇಳಿ ಇವ್ರು ಮಾರಿ ತಪ್ಪಿಸ್ತಾರೆ. ಇದು ದೊಡ್ಡ ಅನ್ಯಾಯ. ನಿಮ್ಗೆ ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ನೀವು ತಿಳ್ಕೊಂಡು ತಪ್ಪದ. ಯಾವಾಗಲೂ ಸಭೆ ಮ್ಯಾಗ ಸಭೆ ಮಾಡ್ತಿರ್ತೀರಿ. ಯಾವಾಗ ನೋಡಿದ್ರೆ ಎಲ್ಲಾರ DC ಅವರು ಸಭೆದಾಗಾರ. ಏನ್ ಸಭೆ ಮಾಡ್ತೀರಿ? ಬಡವರಿಗೆಲ್ಲ ಕುತ್ತಿಗೆ ಒತ್ತಿ ನೀವು ಸಭೆ ಮಾಡೋದು ಏನು ಉಪಯೋಗ ಇಲ್ಲ. ಜಿಲ್ಲೆ ಅಭಿವೃದ್ಧಿ ಅಂದ್ರೆ ಬಡವ್ರ ಕಿಸ್ದಾಗ ರೊಕ್ಕ ಬರ್ಬೇಕು. ಅಂದ್ರೆ ಜಿಲ್ಲೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಯಾವುದೋ ಬಿಲ್ಡಿಂಗ್ ಕಟ್ಟದ, ಎಲ್ಲೋ ಒಂದು ಉದ್ಘಾಟನೆ ಮಾಡ್ದ, ಯಾವುದೋ ಒಂದು CC road ಮಾಡ್ದ, ಅದ್ರಲ್ಲಿಂದ ಅಭಿವೃದ್ಧಿ ಆಗಲ್ಲ. ಎಲ್ಲ ಬಡವರು ಅವರು ಸುಕೂನಾಗಿ ಬದುಕಬೇಕು, ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ಬೇಕು. ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿದ್ರೆ ನಿಮ್ದು ಏನಾರ ಬದುಕು ಹಸನ ಆಗ್ತದೆ. ಇವತ್ತು ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟು ನಾ 2 ವರ್ಷ ಹಿಡಿದು ಹೊಯ್ಕೊಳತ್ತಿದ್ದೆವು. ಏಜೆನ್ಸಿಗಳು ಶೋಷಣೆ, ಏಜೆನ್ಸಿ ಯಾವನಿಗೇನು ಮಾಡಿಲ್ಲ. ಮತ್ತೆ ಹಳೆ ಏಜೆನ್ಸಿಗಳಿಗೆ ಮುಂದುವರ್ಸ್ಯಾರ ಇವ್ರು. ಅಂದ್ರೇನು ಮಾನವತೆ ಆದ ಇಲ್ಲ ನಿಮ್ಮ ಜಿಲ್ಲಾಡಳಿತಕ್ಕೆ ಅಂತ ನಾ ಕೇಳ್ತೀನಿ. ಅದು ಬಿಡ್ರಿ, ಈಗ ಇಷ್ಟು ದಿನ ಏನಾರ ಮಾಡಿರಿ, ನಾವು ಕೈ ಕಟ್ಕೊಂತೀವಿ. ಈಗ ಎಲ್ಲಕ್ಕೂ ತಯಾರಾಗಿದ್ದೀವಿ, ತಯಾರಾಗಿ ನಿಂತಿದ್ದೆವು. ನೀವು ಕೋಪರೇಟಿವ್ ಸೊಸೈಟಿ ಬೀದರ್ ಮಾದರಿಯಲ್ಲಿ ಹೆಂಗದ ಹಂಗೆ ಮಾಡತ್ತನ ಎಲ್ಲ ನೌಕರರಿಗೆ ಆ ವೇತನ ಕೋಪರೇಟಿವ್ ಸೊಸೈಟಿಲಿಂದ ಕೊಡತನ್ನು ಕೂಡ ಈ ಹೋರಾಟ ನಾವು ಮುಂದುವರ್ಸ್ಬೇಕಂತ ತೀರ್ಮಾನ ಮಾಡಿವಿ. ಇನ್ನ ತಿಂಗಳಾದ್ರೂ ಕೊಡ್ತೇವೆ. ಯಾವ ಸಂತೋಷ್ ಲಾಡ್ ಏನು ಕಾರ್ಮಿಕ ಮಂತ್ರಿ ಎಂಥ ಸುಳ್ಳು ಮೋಸಗಾರ ಅನ್ಬೇಕು ಅವನಿಗೆ. ಹೋದ ಬೆಳಗಾವಿ ಅಧಿವೇಶನದಾಗ 31,000 ವೇತನ ನಿಮ್ಗೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದವ. ಈ ಅಧಿವೇಶನ ಮುಗಿದು ಮತ್ತೆ ಒಂದು ತಿಂಗಳ ಮ್ಯಾಲಾಯ್ತು. ಅಂದ್ರೇನು ಸುಳ್ಳು ಹೇಳೋರು, ಸುಳ್ಳಿನ ಸರ್ದಾರ್ಗಳು ಈ ಸರ್ಕಾರದಾಗ. ಸಿದ್ದರಾಮಯ್ಯ ಹಿಡ್ಕೊಂಡು ಎಲ್ಲರೂ ಸುಳ್ಳೇ, ಬಡವ್ರ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ. ಬಟ್ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಮಾತಾಡ್ತಾರೆ ಹೊರತಾಗಿ ಬಡವರು ಇಷ್ಟು ದಿನ ಕುಂತಾರೆ ಅಂದ್ರೆ ಇವರಿಗೆ ರೋಡಿನ ಮ್ಯಾಗ ಹೆಣ್ಮಕ್ಳು ಬಂದು ಕುಂತಾರೆ ಅಂದ್ರೆ ಮಾನ ಮರ್ಯಾದಿಲ್ಲ. ಅದಕ್ಕಾಗಿ ಈ ಜಿಲ್ಲಾಡಳಿತದ ವೈಖರಿ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಮಾಡಿದೆವು. ಈಗ ಮುಂದಿನ ದಿನದಾಗ ಇಂಥ ಪ್ರತಿಭಟನೆ ಮಾಡಲ್ಲ, ಅದು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಇವ್ರು ಜೈಲಿಗೆ ಹಾಕ್ಲಿ, ಇವ್ರು ಕೊಡ್ಲಕ್ಕಿನ್ನ ಆಸ್ತಿ ಹೋಗಿತ್ತಂದ್ರ ಇವತ್ತು ನ್ಯಾಯಯುತವಾಗಿ ಕೇಳಿದ್ರೆ ಕೊಡಲಿ. ಇವ್ರು ಅನ್ಯಾಯ ಏನ್ ಮಾಡೋರು? ದಿನ ಮುಂಜಾನೆ ಎದ್ದು ಎಲ್ಲೇ ನಡೀತದ ಅನ್ಯಾಯ ನಡೀತದ. ಈಗಾಗಲೇ ಜಿಲ್ಲಾ ಪಂಚಾಯತಿ CO ಅವ್ರು ಫೋನ್ ಮಾಡಿದ್ರು, ನೀವು ಹೋರಾಟ ಮಾಡಬೇಡ್ರಿ, ಇವತ್ತ ವಾಪಸ್ ತಗೋರಿ, DC ಅವ್ರು ನಾಡ್ದು ಬರ್ತಾರ, ನಿಮ್ಮ ಬೇಡಿಕೆ ಬಗೆಹರಿಸ್ತೀವಿ ಅಂತ. ಈ ದಿನ ಏನ್ ಮಾಡಿರಿ? 21, 23 ದಿನ ಏನ್ ಮಾಡಿರಿ DC ಅವರು, CO ಅವ್ರು ಏನ್ ಮಾಡ್ಯಾರ? ಆದ್ರೆ ಅವ್ರಿಗೆ ಇವತ್ತು ನೆನ್ಪುಂಟದ. ದಯವಿಟ್ಟು ಈ ಒಂದು ಸಭೆ ಮಾಡಿ ನಮ್ದು ಸಮಸ್ಯೆ ಬಗೆಹರಿತನ್ನು ಕೂಡ ಈ ನಮ್ಮ ಹೋರಾಟ ಮುಂದುವರಿತದೆ. ಈ ಹೋರಾಟ ನಿಲ್ಲಲ್ಲ ಮತ್ತು ತೀವ್ರಗತಿಯಲ್ಲಿ ಒಂದು ಉಗ್ರವಾದ ಹೋರಾಟಕ್ಕೆ ಮುಂದೆ ಅನುವು ಮಾಡಿ ಕೊಡಬೇಡ್ರಿ. ಮಾನವತೆ ದೃಷ್ಟಿಯಿಂದ ಬಡವ್ರು ಕೇಳತ್ತಿ ನ್ಯಾಯಯುತ ಬೇಡಿಕೆ ಅದ. ನಿಮ್ದೇನು ಆಸ್ತಿ ಹಕ್ಕು ಕೇಳತ್ತಿಲ್ಲ, ಯಾರ್ದೋ DC ಹಕ್ಕು ಮನಿ ಕೇಳತ್ತಿಲ್ಲ, ಯಾವ ಖರ್ಗೆ ಅವ್ರದ್ದು ಕೇಳತ್ತಿಲ್ಲ, ಶರಣಪ್ರಕಾಶ್ ಪಾಟೀಲ್ ಕೇಳತ್ತಿಲ್ಲ. ನಮ್ ದುಡ್ದಿದ ಹಕ್ಕು ನಮ್ಗೆ ಕೊಡ್ರಿ ಅಲ್ಲತ್ತೀವಿ. ಸುಳ್ಳು ಹಾಕ್ಯಾರ ಒಬ್ಬೊಬ್ರು ಮ್ಯಾನ್ ಪವರ್ ಏಜೆನ್ಸಿಗಳು. 2 ವರ್ಷನಾಗ ಒಬ್ಬೊಬ್ರಿಗೆ ಕನಿಷ್ಠ 2-2 ಲಕ್ಷ ರೂಪಾಯಿ ಲೂಟ್ ಮಾಡ್ಯಾರ. ಆದ್ರೆ ಮಾನವತೆ ಬೇಕಲ್ಲ. ಪತ್ರಿಕೆದಾಗ ಬಂದ್ರೆ ಏನೇನೋ ಮಾಡ್ತೀರಿ. ಪತ್ರಿಕೆ ಎಲ್ಲ ರೈಟಿಂಗ್ದಾಗ ಎಷ್ಟೋ ಸಲ ಸಾವಿರಾರು ಲೆಟರ್ಗಳು ನಮ್ಮಲ್ಲಿ ಕೊಟ್ಟಿವ್ರಿ ರಿಸೀವ್ಡ್, ಏನೂ ಮಾಡಿಲ್ಲ. ಅಂದ್ರೆ ಭ್ರಷ್ಟರಿಗೆ ಕುಮ್ಮಕ್ಕು ಕೊಡಂತ ಈ ಜಿಲ್ಲಾಡಳಿತ, ಇದ್ರ ಬಗ್ಗೆ ನಾವು ಖಂಡನೆ ಮಾಡ್ತೀವಿ. ಈಗಾದ್ರೂ ಕೂಡ ಬಡವರು ಕೇಳಕ್ಕೆ ಮುಂದೆ ಬರಬೇಕು, ಸಭೆ ಮಾಡಬೇಕು, ಕಾರ್ಮಿಕರ ಸಮಸ್ಯೆ ಬಗೆಹರಿಸ್ಬೇಕಂತ ಈ ಒಂದು ಹೋರಾಟ ಮೂಲಕ ವಿನಂತಿ ಮಾಡ್ತೇವೆ.